ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Shwetha Shetty. ಸೊ ಈ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಎಲ್ರಿಗೂ ದಸರಾ ಬಗ್ಗೆ ಗೊತ್ತಿರುತ್ತೆ, ಹೇಗೆ ಆಯಿತು ಏನು ಕತೆ ಅಂತ. ಅದನ್ನು ಒಳ ಸಾರಾಂಶವನ್ನು ನಾನು ನಿಮಗೆ ಸ್ವಲ್ಪ ಮಟ್ಟಿಗೆ ಹೇಳೋಣ ಅಂತ ಬಂದಿದ್ದೀನಿ. ಸೊ ನನಗೆ ಗೊತ್ತಿರೋ ಅಷ್ಟನ್ನ ನಾನು ಹೇಳ್ತೀನಿ, ಅದರಲ್ಲಿ ತಪ್ಪಿದ್ರೆ ಕ್ಷಮಿಸಬೇಕು ಅಂತ ಕೇಳ್ತೀನಿ ನಾನು. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲನ್ನು ಐಕಾನ್ನ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಮಾಡೋ ವೀಡಿಯೋಸು ನಿಮಗೆ ಫಸ್ಟಿಗೆ ನೋಟಿಫಿಕೇಷನ್ ಬರುತ್ತೆ ಈ ಕಾರಣದಿಂದ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ತೀನಿ. ಹಾಗಿದ್ರೆ ಬನ್ನಿ ಅಲ್ಲ, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾನು ಶ್ಲೋಕದ ಮುಖಾಂತರ ಶುರು ಮಾಡ್ತಾಯಿದ್ದೀನಿ. ಓಂ ಶ್ರೀ ದುರ್ಗೆ ದುರ್ಗೆ ದೇವೋ ನಮೋ ನಮಃ. ಶ್ರೀ ದುರ್ಗೆ ಶರಣಂ ಗಚ್ಛಾಮಿ. ಓಂ ಶ್ರೀ ದುರ್ಗೆ ದುರ್ಗೆ ದೇವೋ ನಮೋ ನಮಃ. ಶ್ರೀ ದುರ್ಗೆ ಶರಣಂ ಗಚ್ಛಾಮಿ. ಇದರ ಅರ್ಥ ಏನಂದರೆ, ಅಮ್ಮ ದೇವಿ ಕರುಣೆ ಮಾಡು ಅಂತ ಅರ್ಥ. ಶ್ಲೋಕದ ಭಾಗವಾಗಿದೆ ಇದೊಂದು. ಇದು ಶ್ರೀ ಚಾಮುಂಡೇಶ್ವರಿ ದೇವಿಯನ್ನು ಮತ್ತು ಆದಿಶಕ್ತಿಯನ್ನು ಸೂಚಿಸುತ್ತದೆ. ಈ ಒಂದು ಸ್ತೋತ್ರದ ಅರ್ಥ ತಿಳ್ಕೊಳ್ಳೋದಾದರೆ, ಓಂ ಶ್ರೀ ದುರ್ಗೆ ಅಂತ ಅಂದರೆ ದೇವಿಗೆ ನಮನಗಳನ್ನ ಸಲ್ಲಿಸೋದು. ಹಾಗೆಯೇ ದುರ್ಗೆ ದೇವೋ ನಮೋ ನಮಃ ಅಂದರೆ ದೇವತೆಗಳಲ್ಲಿ ಶ್ರೇಷ್ಠಳಾದ ದುರ್ಗೆಗೆ ನಮನಗಳನ್ನು ನಮನಗಳನ್ನು ಸಲ್ಲಿಸೋದು. ಶ್ರೀ ದುರ್ಗೆ ಶರಣಂ ಗಚ್ಛಾಮಿ ಅಂದರೆ ಶ್ರೀ ದುರ್ಗೆಗೆ ನಾನು ಶರಣಾಗುತ್ತೇನೆ, ಆಶ್ರಯ ಪಡೆಯುತ್ತೇನೆ ಅಂತ ಅರ್ಥ. ಈಗ ನಾನು ಕಥೆಯನ್ನು ಶುರು ಮಾಡ್ತಾ ಇದ್ದೀನಿ. ದಸರಾ ಅಥವಾ ವಿಜಯದಶಮಿ, ದಸರಾ ಅಥವಾ ವಿಜಯದಶಮಿ ಅಂತ ನಾವು ಕರಿತೀವಿ. ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಆಚರಿಸುವ ಒಂದು ಪ್ರಮುಖ ಹಿಂದೂ ಹಬ್ಬವಾಗಿದೆ. ಇದರ ಇತಿಹಾಸವು ಪುರಾಣಗಳಿಗೆ ಸಂಬಂಧಿಸಿದೆ. ಈ ಹಬ್ಬವನ್ನು ದಸರೆ ಒಂಬತ್ತು ದಿನಗಳ ಹಬ್ಬ ನಂತರ ಬರುವ ಹತ್ತನೆಯ ದಿನ ಅಂದರೆ ವಿಜಯದಶಮಿಯಂದು ಆಚರಿಸಲಾಗುತ್ತದೆ. ರಾಮಾಯಣದ ಕಥೆಯ ಪ್ರಕಾರ ರಾಕ್ಷಸ ರಾಜ ರಾವಣನನ್ನು ರಾಮನು ಸೋಲಿಸಿದ ವಿಜಯದ ಸಂಕೇತವಾಗಿ ಮತ್ತು ದುರ್ಗಾದೇವಿಯು ಮಹಿಷಾಸುರನ ಮೇಲೆ ವಿಜಯ ಸಾಧಿಸಿದ ಗೌರವಾರ್ಥವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದೇ ಮುಖ್ಯ ಕಾರಣ. ಹಾಗೆಯೇ ದಸರಾದ ಐತಿಹಾಸಿಕ ಹಿನ್ನೆಲೆ ಮತ್ತು ಪುರಾಣಗಳನ್ನ ನೋಡೋಣ ಬನ್ನಿ.
ಶ್ರೀರಾಮ ಮತ್ತು ರಾವಣ ಸಂಘರ್ಷಣ ಇದರ ಸಾರಾಂಶ. ಹಿಂದೂ ಮಹಾಕಾವ್ಯವಾದ ರಾಮಾಯಣದ ಪ್ರಕಾರ ರಾಕ್ಷಸ ರಾಜ ರಾವಣನು ರಾಮನ ಪತ್ನಿ ಸೀತೆಯನ್ನು ಅಪಹರಿಸಿದನು. ರಾಮನು ತನ್ನ ಸಹೋದರ ಲಕ್ಷ್ಮಣ ಮತ್ತು ವಾನರ ಸೇನೆಯ ಸಹಾಯದಿಂದ ರಾಮನೊಂದಿಗೆ ಯುದ್ಧ ಮಾಡಿ ಅಂತಿಮವಾಗಿ ರಾವಣನನ್ನು ಸೋಲಿಸಿ ಸೀತೆಯನ್ನು ರಕ್ಷಿಸಿದನು. ಈ ವಿಜಯವನ್ನು ಕೆಟ್ಟದರ ಮೇಲೆ ಒಳ್ಳೆಯದರ ಗೆಲುವು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಈ ದಿನವನ್ನು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ಹಾಗೇನೇ ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹರಿಸಿದ್ದು. ಇದರ ಸಾರಾಂಶ ನೋಡೋದಾದರೆ, ದಸರಾ ಹಬ್ಬದ ಆಚರಣೆಯ ಹಿಂದಿನ ಮತ್ತೊಂದು ಪ್ರಮುಖ ಕಾರಣವು ದುರ್ಗಾದೇವಿಯು ಮಹಿಷಾಸುರನ ಮೇಲೆ ಸಾಧಿಸಿದ ವಿಜಯಕ್ಕೆ ಸಂಬಂಧಿಸಿದೆ. ದುರ್ಗಾದೇವಿಯು ಒಂಬತ್ತು ದಿನಗಳ ಕಾಲ ಮಹಿಷಾಸುರನೊಂದಿಗೆ ಹೋರಾಡಿ ಹತ್ತನೇ ದಿವಸವಾದ ವಿಜಯದಶಮಿಯಂದು ಅವನನ್ನು ವಧಿಸಿದಳು. ಭೂಮಿ ಮತ್ತು ಸ್ವರ್ಗವನ್ನು ಪೀಡಿಸುತ್ತಿದ್ದ ಮಹಿಷಾಸುರನ ವಿನಾಶದಿಂದ ಜಗತ್ತಿಗೆ ಸಮಾಧಾನ ಲಭಿಸಿತು. ಆದ್ದರಿಂದ ದುರ್ಗಾದೇವಿಯ ಶಕ್ತಿ ಮತ್ತು ಶೌರ್ಯವನ್ನು ಗೌರವಿಸಲು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಾಗೆಯೇ ಪಾಂಡವರ ವಿಜಯ ಇದರ ಸಾರಾಂಶ ನೋಡೋದಾದರೆ, ಇನ್ನೂ ಒಂದು ಕಥೆಯ ಪ್ರಕಾರ ಮಹಾಭಾರತದಲ್ಲಿ ಪಾಂಡವರು ಕುರುಗಳ ವಿರುದ್ಧ ಗೆದ್ದ ದಿನವನ್ನು ದಸರಾ ಎಂದು ಪರಿಗಣಿಸಲಾಗುತ್ತದೆ. ತಮ್ಮ ಒಂದು ವರ್ಷದ ಅಜ್ಞಾತವಾಸದ ಕೊನೆಯ ದಿನದಂದು ಪಾಂಡವರು ತಮ್ಮ ಆಯುಧಗಳನ್ನು ಶಮಿ ವೃಕ್ಷದಿಂದ ತೆಗೆದುಕೊಂಡು ಗೌರವವನ್ನು ಸಲ್ಲಿಸಿದರು. ಹಾಗೆಯೇ ಶಮಿ ವೃಕ್ಷದ ಎಲೆಗಳನ್ನು ಈ ದಿನ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನೋಡಿದ್ರಲ್ಲ ದಸರಾದ ಐತಿಹಾಸಿಕ ಹಿನ್ನೆಲೆಗಳು ಮತ್ತು ಪುರಾಣಗಳು ಏನೇನಿತ್ತು ಅಂತ ಅಂದ್ಬಿಟ್ಟು. ಇಷ್ಟೆಲ್ಲ ಬಂದ್ಬಿಟ್ಟು ದಸರಾದ ಐತಿಹಾಸಿಕ ಮತ್ತು ಹಿನ್ನೆಲೆಯ ಪುರಾಣಗಳಾಗಿರುತ್ತೆ. ಹಾಗೆಯೇ ದಸರಾನ ಯಾಕೆ ಏನೊಂದು ಕಾರಣದಿಂದ ಆಚರಿಸ್ತಾರೆ ಅಂತ ನೀವು ತಿಳ್ಕೊಂಡ್ರಿ. ಹಾಗೆಯೇ ಹಬ್ಬದ ಮಹತ್ವ ನೋಡೋದಾದರೆ ಇದ್ರ ಸಾರಾಂಶ ಬಂದು, ದಸರಾವು ಅಧರ್ಮದ ಮೇಲೆ ಧರ್ಮದ ವಿಜಯ, ದುಷ್ಟಶಕ್ತಿಗಳ ಮೇಲೆ ಸಜ್ಜನರ ವಿಜಯ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸೂಚಿಸುತ್ತದೆ. ಈ ದಿನದಂದು ಶಸ್ತ್ರಪೂಜೆ, ದುರ್ಗಾ ಪೂಜೆ ಮತ್ತು ರಾಮ ಪೂಜೆ ಮಾಡುವ ಸಂಪ್ರದಾಯವಾಗಿದೆ. ಈ ಮೂರು ಏನೊಂದು ಕಾರಣಕ್ಕೋಸ್ಕರ ಪೂಜೆ ಮಾಡ್ತಾರೆ ಅಂತ ತಿಳ್ಕೊಂಡ್ರಿ ಅಲ್ವಾ? ಇದಿಷ್ಟು ಬಂದ್ಬಿಟ್ಟು ಹಬ್ಬದ ಮಹತ್ವ ಆಗಿರುತ್ತೆ, ಹಾಗೆ ಹಿನ್ನೆಲೆ ಆಗಿರುತ್ತೆ, ಪುರಾಣಗಳಾಗಿರುತ್ತೆ, ಮತ್ತು ದಸರಾನ ಏನೊಂದು ಕಾರಣಕ್ಕೋಸ್ಕರ ಆಚರಣೆ ಮಾಡ್ತೀವಿ ಅಂತ ತಿಳ್ಕೊಂಡ್ರಿ ಅಲ್ವಾ? ಈ ಒಂದು ಮಾಹಿತಿ ನಿಮಗೆ ಗೊತ್ತಿತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಅಷ್ಟನ್ನ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಇದರಲ್ಲಿ ತಪ್ಪಿದ್ರೆ ಕ್ಷಮಿಸಬೇಕು ಅಂತ ಮೊದಲನೇ ಸರಿನೂ ಕೇಳಿದ್ದೀನಿ, ಈಗಲೂ ಕೇಳ್ತಾ ಇದ್ದೀನಿ.
ಹಾಗೆಯೇ ಮುಂದಿನ ವಿಡಿಯೋಗಳಲ್ಲಿ ನಾನು ಒಂಬತ್ತು ದಿವಸಗಳ ಒಂಬತ್ತು ದೇವಿಯ ಅವತಾರಗಳ ಮತ್ತು ಒಂಬತ್ತು ದಿನಗಳ ಬಣ್ಣಗಳು ಏನಕ್ಕೋಸ್ಕರ ಸೂಚನೆ ಮಾಡುತ್ತೆ ಮತ್ತು ಯಾವ ದೇವಿಯ ಏನೊಂದು ಮಹ ಮಹತ್ವ ಇದೆ, ಮಹಿತ್ಮೆ ಇದೆ, ಇದೆಲ್ಲನೂ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರೆ ಹೀಗೆ ಮಾಡಿ ಅಂತ ಕೇಳ್ತೀನಿ. ಎಲ್ರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು.